ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮ ಪಂಚಾಯತಿಯಿಂದ ಸಂಗಾಪುರ ಗ್ರಾಮ ಪಂಚಾಯತಿಯ ಶ್ರೀ ಲಕ್ಷ್ಮೀನಾರಾಯಣ ಕೆರೆವರೆಗೂ ನೀರಾವರಿ ಇಲಾಖೆಯಿಂದ ಕಾಮಗಾರಿ ನಡೀತಾ ಇದ್ದು, ಕಾಮಗಾರಿಗೆ ಸಿಮೆಂಟ್ ಉಸುಕು ಕಡಿಮೆ ಪ್ರಮಾಣದಲ್ಲಿ ಹಾಕಿ ಖಾಸಗಿ ಕಂಪನಿ ಕಾಮಗಾರಿಯನ್ನ ನಡೆಸ್ತಾ ಇದೆ. ಸಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಬಂಡೆ ಬಸಪ್ಪ ಕ್ಯಾಂಪೇನ್ ಮಾರ್ಗವಾಗಿ ಸಂಗಾಪುರ ಶ್ರೀ ಲಕ್ಷ್ಮೀನಾರಾಯಣ ಕೆರೆವರೆಗೂ ಕಾಮಗಾರಿ ನಡೆಯುತ್ತಿದೆ. ಆನೆಗೊಂದಿ ಮತ್ತು ಸಂಗಾಪುರ ರೈತರ ಕಾಲುವೆ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿದೆ. ಹೀಗಾಗಿ ಅಧಿಕಾರಿಗಳು ತಕ್ಷಣ ಕಾಮಗಾರಿಯನ್ನ ಪರಿಶೀಲಿಸಿ ಕಾಮಗಾರಿಯನ್ನ ಪುನರ್ ಕಾಮಗಾರಿ ನಿರ್ಮಾಣ ಮಾಡಬೇಕಂತ ರೈತ ಮುಖಂಡ ಬಸವರೆಡ್ಡಿ ಕೆಸರಟ್ಟಿ ಮತ್ತು ಸ್ಥಳೀಯ ರೈತರು ಇದೀಗ ಒತ್ತಾಯಿಸುತ್ತಿದ್ದಾರೆ.
ಇಂದು ಕೊಪ್ಪಳ ಜಿಲ್ಲೆಯಲ್ಲಿ ತುಂಗಭದ್ರಾ ಜಲಾಶಯ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ನೀರು ಬಳಕೆದಾರರ ಸಂಘದ ವತಿಯಿಂದ ಏನು ಒಂದು ಉಪ ಕಾಲುವೆಗಳಿಗೆ ಏನು ಕಾಮಗಾರಿಗಳು ನಡೀತಾ ಇದೆ. ಈ ಕಾಮಗಾರಿಯು ಬಹಳ ಅವೈಜ್ಞಾನಿಕವಾಗಿ ನಡೆಯುತ್ತಿದ್ದು ಕಾರಣ ಇಂದು ಕಾಲುವೆಗಳಿಗೆ ಸ್ಟೀಲ್ ರಾಡ್ ಹಾಕದೆ ಕಾಲುವೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಒಂದು ಗ್ರಾಮಗಳಲ್ಲಿ ಒಂದು ಚರಂಡಿ ನಿರ್ಮಾಣ ಮಾಡಬೇಕಾದ್ರೆ ಕನಿಷ್ಠ 5 mm ರಾಡ್ ಹಾಕಿ ಆದ್ರೂ ಚರಂಡಿ ನಿರ್ಮಾಣ ಮಾಡ್ತಾರೆ. ಸತತ ನೀರು ಹರಿತಕ್ಕಂತ ಇಂಥ ಉಪ ಕಾಲುವೆಗಳಿಗೆ ರಾಡ್ಗಳನ್ನು ಹಾಕದೆ ಕಾಮಗಾರಿಗಳನ್ನು ನಿರ್ವಹಿಸುತ್ತಿದ್ದು ಇದು ಎಷ್ಟರ ಮಟ್ಟಿಗೆ ಸರಿ? ಸಾರ್ವಜನಿಕ ಹಣ ಇದು ಪೋಲಾಗುವುದಿಲ್ವೇ? ಮತ್ತು ಈ ಹಿಂದೆ ನಿರ್ಮಿಸತಕ್ಕಂಥ ಇಂಥ ಕಾಲುವೆಗಳು ಒಂದೇ ವರ್ಷದಲ್ಲಿ ಅವು ಕಳಪೆಯಾಗಿ ತುಂಡಾಗಿ ಹೋಗಿಟ್ಟಿದ್ದಾವೆ. ಕಾರಣ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆ ಗಮನ ಹರಿಸಬೇಕು. ಈ ಕಾಮಗಾರಿಗಳಿಗೆ ತಡೆ ಒಡ್ಡಿ ಮುಂದೆ ಸ್ಟೀಲ್ ರಾಡ್ ಹಾಕಿ ಪುನಃ ಕಾಮಗಾರಿಯನ್ನು ನಿರ್ಮಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಕೂಡಲೇ ಈ ಕಾಮಗಾರಿ ಪುನಃ ರಾಡ್ ಹಾಕಿ ನಿರ್ಮಾಣ ಮಾಡಬೇಕಂತೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ನಾವು ರೈತರಿಗೆ ನಿರ್ಮಾಣ ಮಾಡಿರ್ತಕ್ಕಂಥ ಇಂಥ ಕಾಲುವೆಗಳಿಗೆ ಅವೈಜ್ಞಾನಿಕವಾಗಿ ಕಳಪೆ ಕಾಮಗಾರಿಗಳನ್ನು ಮಾಡುವುದನ್ನು ನಾವು ಸಹಿಸುವುದಿಲ್ಲ. ಕಾರಣ ಇಂಥ ಕಾಮಗಾರಿಗಳ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೆಚ್ಚಿನ ವಿಶೇಷ ಗಮನ ಹರಿಸಬೇಕಾಗಿ ನಾನು ಎಲ್ಲಾ ರೈತರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತಾ ಇದ್ದೇನೆ. ನಾನು ಬಸವರೆಡ್ಡಿ ಕೆಸರಟ್ಟಿ, ಕೊಪ್ಪಳ ಜಿಲ್ಲಾ ಜೆಡಿಎಸ್ ಪಕ್ಷದ ರೈತ ಘಟಕದ ಜಿಲ್ಲಾಧ್ಯಕ್ಷನಾಗಿದ್ದು, ಈ ಕಾಮಗಾರಿಗಳ ಬಗ್ಗೆ ನಾನು ವಿಶೇಷವಾಗಿ ಒಬ್ಬ ರೈತನ ಮಗನಾಗಿ ಇದನ್ನು ನಾನು ವಿಶೇಷವಾಗಿ ಕಾಳಜಿಯಾಗಿ ಹೇಳಕ್ ಬಯಸ್ತಾ ಇದ್ದೇನೆ. ಈ ಕಾಲುವೆ ಕಾಮಗಾರಿಗಳನ್ನ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಗಳು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹ ಈತ ಕಡೆ ಗಮನ ಹರಿಸಿ ಇದನ್ನ ತಾವು ಪರಿಶೀಲಿಸಬೇಕು. ಯಾಕೆಂದ್ರೆ ಇದು.
Engineer, site engineer.
Site engineer,
Sir, ಯಾರು ನೀರಾವರಿ ಇಲಾಖೆಯಿಂದ ನೀವು ಥರ್ಡ್ ಪಾರ್ಟಿ
ನೀರಾವರಿ ಇಲಾಖೆ. ನಾವು ಥರ್ಡ್ ಪಾರ್ಟಿ ಅಲ್ಲ, ನಾವು ಆರ್ ಎನ್ ಶೆಟ್ಟಿ ಕಂಪ್ನಿಯಿಂದ.
RN Shetty ಕಂಪ್ನಿಯಿಂದ ಥರ್ಡ್ ಪಾರ್ಟಿ ಅವ್ರು ಬಂದಿಲ್ಲ,
ಥರ್ಡ್ ಪಾರ್ಟಿಯವ್ರು ಬಂದು ವಿಸಿಟ್ ಮಾಡಿ ಹೋದ್ರು ಅಷ್ಟೇ.
ಅದನ್ನೇ ಕೇಳಿ.
ಈಗ ಈ ಸಲ
ಕಿಲೋಮೀಟ್ರಲ್ಲಿ ಈಗ ನಮ್ಮದು VNC canal ಮಾಡ್ತಾ ಇದ್ದೀವಿ, ವಿಜಯನಗರ ಕೆನಲ್. ಮಾರ್ನಿಂಗ್ ಎಲ್ಲ ಬೆಳಿಗ್ಗೆ ಬಂದು ಡಿಪಾರ್ಟ್ಮೆಂಟ್ ಎಲ್ಲ ಬಂದು ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಮುನಿಸಪ್ಪ ಅಂತೇಳಿ. ಅದಾದಮೇಲೆ ಒಂದು ಎವ್ರಿ ವೀಕಿಗೆ ಒಂದು VW ಬರ್ತಾರೆ, ಇನ್ಸ್ಪೆಕ್ಷನ್ ಮಾಡ್ತಾರೆ. ಅದಾದ್ಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ತಾರೆ. 15 ಡೇಸಲ್ಲಿ ಬಂದು ಏನೋ ಇನ್ಸ್ಪೆಕ್ಷನ್ ಮಾಡಿ ಕ್ವಾಲಿಟಿ ಸರಿಯಾಗಿದೆ ಇಲ್ಲ, ಪ್ರಮಾಣ ಸರಿಯಾಗಿದೆ ಇಲ್ಲ ಅಂತ ಬಂದು ಚೆಕ್ ಮಾಡಿ ಹೋಗ್ತಾರೆ.
ಯಾವಾಗ ಬಂದಿದ್ದಾರೆ ಅವ್ರು? ಬಂದಿದ್ದಾರೆ ವಿಸಿಟಿಗೆ ಸೈಟಿಗೆ ಯಾವಾಗ ಬಂದಿದ್ದಾರೆ?
ಹಾಂ, ಬಂದಿದ್ದಾರೆ. ವಿಸಿಟಿಂಗ್ ಎಸ್ಟರ್ಡೇ ಬಂದಿದ್ದಾರೆ, ಎಸ್ಟರ್ಡೇ ಬಂದಿದ್ದಾರೆ.
ಎಸ್ಟರ್ಡೇ.
ಕಂಪ್ನಿ ನಿಮ್ಮ RNA Shetty ಅವರು ಬಂದಿದ್ರ?
RN Shetty ಕಂಪ್ನಿಯಿಂದ ನಮ್ಗೆ ಮ್ಯಾನೇಜರು ಬಿಟ್ಟರೆ ನಾವು ಸೈಟ್ ಇಂಜಿನಿಯರ್ಸು, ಆಮೇಲೆ ಬಿಟ್ಟರೆ ಸೂಪರ್ವೈಸರ್ ಇದ್ದಾರೆ, ಆಮೇಲೆ ಆಪರೇಟರ್ಸ್, ಲೇಬರ್, ಸ್ಟಾಫ್ ಎಲ್ಲ ಇದ್ದಾರೆ.
ಆಮೇಲೆ ಇದು ಎಸ್ಟಿಮೇಟ್ ಏನಾದ್ರು ನಿಮ್ಮ ಕಡೆ ಇರುತ್ತಾ ಅಥವಾ
ಜೈವರ್.
ಎಸ್ಟಿಮೇಟ್ಸ್ ಎಲ್ಲ ಡಿಪಾರ್ಟ್ಮೆಂಟ್ ಕಡೆಯಿಂದ ಇರುತ್ತೆ. ನಮ್ಮ ಕಡೆ ಓನ್ಲಿ ಡ್ರಾಯಿಂಗ್ ಪ್ಲ್ಯಾನ್ ಅಷ್ಟೇ ಇರುತ್ತೆ. ಅಷ್ಟು ಬಿಟ್ಟರೆ ಸಾಫ್ಟ್ ಕಾಪಿ ಇಟ್ಕೊಂಡಿರ್ತೀವಿ, ಹಾರ್ಡ್ ಕಾಪಿ ಇದ್ರೆಲ್ಲ ಒದ್ದೆ ಆಗುತ್ತೆ ಅಂತ ಹೇಳಿ ಎಲ್ಲ ಸಾಫ್ಟ್ ಕಾಪಿ ಇಟ್ಕೊಂಡಿರ್ತೀವಿ.
ನೀವು ಎಸ್ಟಿಮೇಟ್ ತರಾನೇ ವರ್ಕ್ ಮಾಡಕತ್ತೀರಾ?
ಯಾವ್ದು ಸರ್?
ನೀವು ಎಸ್ಟಿಮೇಟ್ ಪ್ರಕಾರನೇ ವರ್ಕ್ ಮಾಡ್ತಾ ಇದ್ರಾ?
ಹೌದೌದು, ಎಸ್ಟಿಮೇಷನ್ ಆಸ್ ಪರ್ ಎಸ್ಟಿಮೇಷನ್ ಪ್ರಕಾರ ವರ್ಕ್ ಮಾಡ್ತಾ ಇರೋದು.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.